ರೀತಿ ಅವರು ಹುಡುಗರನ್ನು ಯಾವ ರೀತಿ ಕಂಟ್ರೋಲ್ ಇಟ್ಟಿದ್ದಾರೆ ಅನ್ನೋದು ಬಹುಮುಖ್ಯ ಆಗ್ತದೆ. ಈಗ ಅವರು ಹೇಳಿದರು, ಇಲ್ಲಿ ನಮ್ಮಲ್ಲಿ ಇವರು ಮಾಡಿ ತರಬೇತಿ ಮಾಡಿ ಇಂಥ ಇಂಥವ್ರನ್ನ ಕಳಿಸ್ಬೋದು ಅಂತ ಒಂದು ಅಂದಾಜು ಮಾಡಿರ್ತಾರೆ. ಅದ್ರ ಪ್ರಕಾರ ಬಾವಿಕೆರೆಲ್ಲೋ, ಆಮೇಲೆ ಎಲ್ಲೋ ನಮ್ಮ ಇದರಲ್ಲೆಲ್ಲ ಹೇಳಿದ್ರಲ್ಲ ಸೆಲೆಕ್ಷನ್ ಆಗಿದ್ದು ಮಂಡ್ಯದಲ್ಲಿ, ಆಮೇಲೆ ಮಂಡ್ಯ ಆದಮೇಲೆ ಟ್ರೈನಿಂಗ್ ಎಲ್ಲ ಕಳಿಸಿದ್ರು. ಅದಕ್ಕೆ ಅವರಿಗೆ ಬಹುತೇಕ ಎಲ್ಲ ರಾಜ್ಯದ ಪ್ರಮುಖವಾಗಿರೋ ಎಲ್ಲ ಈ ಶಿಕ್ಷಣ ತರಬೇತಿ ಕೇಂದ್ರಗಳೆಲ್ಲರದ್ದು ಅವ್ರಿಗೆ ಗೊತ್ತು, KUMARASWAMY ಅವ್ರಿಗೆ ಗೊತ್ತು. ಯಾಕೆಂದರೆ ಅವರು ಅದರಲ್ಲೆಲ್ಲ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಪಡೆದಿದ್ದಾರೆ. ಆ ಕಾರಣಕ್ಕೆ ನಾವು ಇದು ಉತ್ಪ್ರೇಕ್ಷೆ ಏನಲ್ಲ. ಈಗ 30 ವರ್ಷದಿಂದ ಆಗದೇ ಇದ್ದಿದ್ದು ಈ 3 ವರ್ಷದಲ್ಲಿ ಆಯ್ತು, ಯಾಕಾಯ್ತು ಅಂತಂದರೆ ಅದಕ್ಕೆ ಕಾರಣ ಅವರು. ನಿಸ್ಸಂಕೋಚವಾಗಿ ಹೇಳ್ಬೋದು, ಯಾರ ಮುಂದಾದ್ರೂ ಹೇಳ್ಬೋದು, ತೊಂದರೆನೇ ಇಲ್ಲ. ಈಗ ಒಳ್ಳೆ ಪಾಠ ಮಾಡಿದ್ದಾರೆ ಗಣಿತದಲ್ಲಿ ಅಂದರೆ 100 100 ಬಂದೈತೆ ಅಂದರೆ ಅವರೇ ಅದಕ್ಕೆ ಭಾಜನರು, ಮಾಸ್ಟರ್ಗಳೇ ಭಾಜನರು. ಅದನ್ನು ನಾವು ಮನಗಾಣಬೇಕು. ಈಗ ಆ ಒಂದು ನಿಟ್ಟಿನಲ್ಲಿ KUMARASWAMY ಅವರದು ಅತ್ಯುತ್ತಮವಾದ ಸಾಧನೆ. ಈ 3 ಜನದ ಒಂದು ಗೆಲುವು KUMARASWAMY ಅವರಿಗೆ ಸಲ್ಲಬೇಕು. ಅದರ ಹಿಂದೆ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಎಲ್ಲ ಇರ್ತಾರೆ. ಅವ್ರಿಗೂ ನಾವೊಂದು ಅಭಿನಂದನೆ ಹೇಳ್ಬೇಕು, ಶಿಕ್ಷಕರಿಗೂ. ಅದರ ಹಿಂದೆ SDMC ಇರ್ತಾರೆ, ಅದರ ಹಿಂದೆ ಗ್ರಾಮ ಪಂಚಾಯತಿಯರು ಇರ್ತಾರೆ, ಅದರ ಹಿಂದೆ ಗ್ರಾಮಸ್ಥರು ಇರ್ತಾರೆ. ಈಗ ನಾವು ಗ್ರಾಮಸ್ಥರು ನೋಡ್ಬೇಕಂದ್ರೆ ದಾರಿಲಿ ನೀವು ಮೆರವಣಿಗೆ ಮಾಡ್ತಾಯಿದ್ರೆ ಅಕ್ಕಪಕ್ಕದ ಆ ಕಡೆ ಈ ಕಡೆ ನಿಂತ್ಕೊಂಡು ನೋಡ್ತಾಯಿದ್ರು. ಅವ್ರಿಗೂ ಅಭಿಮಾನ ಇದೆ, ನಮ್ಮೂರಿನವರಲ್ವ ಪರವಾಗಿಲ್ಲ ಅಂತ. ಈ ಒಂದು ಸುಯೋಗ ಏನಿದೆ ಬರಬೇಕು. ಶಶಾಂಕ ಯಾರ ಮಗ ಮಲ್ಲಣ್ಣ?
ವಿಡಿಯೋ ಮಾಡ್ಕೊ ಬೈಸ್ಕೊಬೇಡ.
ಈಗ ನಾವು ಈಗ ಬಹುತೇಕ ನಮ್ಮ ಅಂಬೇಡ್ಕರ್ ನಗರದಿಂದ ಸುಮಾರು ಜನ ಬಂದಿದ್ದೀರಿ. ಇದು ಪ್ರೋತ್ಸಾಹ. ಈ ಪ್ರೋತ್ಸಾಹ ಎಲ್ಲರಿಗೂ ಇರಬೇಕು. ನಿಮ್ಮ ಶಶಾಂಕ್ ಇದ್ದಾನೆ ಅಂತ ಇವತ್ತು ಬಂದಿದ್ದೀರಿ ನೀವು. ಎಲ್ಲ ಇಂಥ ಕ್ರೀಡೆಯಲ್ಲಿ ಯಾರು ಭಾಗವಹಿಸ್ತಾನಿಗೆ ಎಲ್ಲರೂ ಬರಬೇಕು, ಎಲ್ಲರೂ ಮಾಡಬೇಕು. ಈಗ ಒಂದು ಕಾಲದಲ್ಲಿ 90 ಮನೆ ಇದ್ದವು ಈಗ ಅಂಬೇಡ್ಕರ್ ನಗರದಲ್ಲಿ. ಜಾಗ ಏನು ಜಾಸ್ತಿ ಆಗಿಲ್ಲ, ಅಷ್ಟೇ ಇದೆ. 99 ಮನೆ ಆಗಿದ್ದಾವೆ ಈಗ. ಬಟ್ ಅಲ್ಲಿ ಪಾಸ್ ಆಗೋದೇ ಕಷ್ಟ ಅನ್ನೋ ಥರ ಇತ್ತು. ಇವಾಗ ಅವನು ರಾಷ್ಟ್ರ ಮಟ್ಟಕ್ಕೆ ಕ್ರೀಡೆಗೆ ಹೋಗಿದ್ದಾನೆ. ಅದರಿಂದ ಪೋಷಕರದು ಭಾರಿ ಮುಖ್ಯವಾದದ್ದು. ಅವರು ಸಿದ್ದರಾಜ ಮಗ, ಇವ್ರು ಇವ್ರ ಮಗ, ಅವ್ರು ಅವ್ರ ಮಗ ಅಂತಲ್ಲ. ನಮ್ಮ ಶಾಲೆ, ನಮ್ಮೂರು, ನಾವು ಸರ್ವೆ ಮಾಡಿದ್ದೀವಿ ಎಲ್ಲ ಯಾವ್ಯಾವ ಎಂತೆಂಥ ಇನ್ಸ್ಟಿಟ್ಯೂಷನ್ ಇದೆ ಅಂತ. ಅದರಲ್ಲಿ ಈಗ ನಾವು ನೋಡ್ಕೊಂಬಂದ ಪ್ರಕಾರ ನಮ್ಮ ಶಾಲೆ ಅತ್ಯುತ್ತಮವಾದ ಸ್ಥಾನದಲ್ಲಿದೆ, ಪ್ರೌಢಶಾಲೆ ಅತ್ಯುತ್ತಮವಾದ ಸ್ಥಾನದಲ್ಲಿದೆ. ಅದೇ ರೀತಿ ಈಗ ಪ್ರದೀಪ್ ಅವರಿಗೆ, ನಮ್ಮ ಅಲ್ಮೇಲ್ ಅವ್ರಿಗೆ ಹೇಳ್ತೀನಿ, ನಮ್ಮ ಮೇಡಮ್ ಅವರಿಗೆ, ಅಣ್ಣೇಗೌಡರ ಮಿಸಸ್ಸು, ನಮ್ಮ ಪಂಚಾಯತಿನೂ ಕೂಡ ಈಗ ಫಸ್ಟ್ ಇದೀವಿ. ಈಗ ಹಲವಾರು ಕಾರ್ಯಕ್ರಮ ಮಾಡೋದ್ರಲ್ಲಿ, ಆಮೇಲೆ ವಸೂಲಾತಿ ಮಾಡೋದ್ರಲ್ಲಿ, ಬೇರೆ ಎಲ್ಲದರಲ್ಲೂ ಪ್ರೋತ್ಸಾಹ ಕೊಡೋದ್ರಲ್ಲಿ ಎಲ್ಲದರಲ್ಲೂ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಈಗ ಅದೇ ಈ ಶಾಲೆ, ನೀವು ಪೇರೆಂಟ್ಸ್ ಇದ್ದೀರಾ, ಆಮೇಲೆ ಶಾಲೆ, ಆಮೇಲೆ SDMC, ಆಮೇಲೆ ಗ್ರಾಮ ಪಂಚಾಯತಿ, ಆಮೇಲೆ ಗ್ರಾಮ. ಈ ದೃಷ್ಟಿಲಿ ನಾವು ಎಲ್ಲರೂ ಸಹಕರಿಸ್ಬೇಕು, ಎಲ್ಲರೂ ಮಾಡಬೇಕು. ಇದು ದಾನ ಕೊಡೋರು ಇಷ್ಟಿದ್ದರು ಕೊಡ್ತಾರೆ, ಕಷ್ಟ ಇದ್ದರು ಬೇಡ, ಅವ್ರು ಕೊಡೋದೇನು ಬೇಡ, ಕೊಡೋರು ಬೇಕಾದಷ್ಟು ಜನ ಇದ್ದಾರೆ. ನಾವು ಹೋಗಿಲ್ಲ, ಎಷ್ಟೋ ಜನ ಮುಜುಗರದಿಂದ ಬಂದಿಲ್ಲ. ಈಗ ಮುಂದೆ ಮಾಡೋಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಈಗ ನಾವೇನಂತೀವಿ, ಪೇರೆಂಟ್ಸ್ ಬಂದಿದ್ದೀರಿ, ಈಗ ನಮ್ಮ ಕೈಲಿ ಏನಪ್ಪ ಕೊಡೋಕ್ಕಾಯ್ತದೆ ಅಂದರೆ 500 ರೂಪಾಯಿ ಕೊಡಿ ಸಾಕು, 500 ರೂಪಾಯಿ ಕೊಡಿ, 10 ಜನ ಕೊಟ್ಟರೆ 5,000 ಆಯಿತು. 10,000 ಆದರೆ ನಾವು ಗ್ರೌಂಡ್ ಪೇಂಟ್ ಮಾಡ್ತೀವಿ ಹೈಸ್ಕೂಲಿಂದು. ಇದು ನಿಮ್ಮಲ್ಲಿರಬೇಕು. ನಾವೇನು ಮಾಡ್ತೀವಿ, ದಿವಸ 500 ರೂಪಾಯಿ ಸಂಪಾದನೆ ಮಾಡ್ತೀವಿ. ಯಾವ್ದಾರು ಒಂದು ಒಳ್ಳೇದಕ್ಕೆ, ನಮ್ಮೂರು ಹುಡುಗರು ಇವರು ನಮ್ಮ ಮಕ್ಕಳೇ, ನಮ್ಮೂರು ಹುಡುಗರಲ್ಲ, ನಮ್ಮ ಮಕ್ಕಳೇ ಇವು. ನಮ್ಮ ಮಕ್ಕಳು ಅಂದರೆ ಇಲ್ಲಿಂದ ವಿದ್ಯಾವಂತರಾದವರು, ಓದೋರು, ರಾಷ್ಟ್ರ ಮಟ್ಟಕ್ಕೆ ಹೋಗಿ ಬಂದವರು, ಇವರೆಲ್ಲ ನಮ್ಮ ಮಕ್ಕಳೇ. ಇವ್ರನ್ನ ನಾವು ಪ್ರೋತ್ಸಾಹಿಸ್ಬೇಕು ಅಂದರೆ ನೀವು ಮುಂದೆ ಬರಬೇಕು. ಅಯ್ಯೋ ನಾನು ದಿವಸ ಕೂಲಿ ಮಾಡ್ತೀನಿ, ನಾನೆಲ್ಲಿ ಕೊಡೋಣ ಸ್ವಾಮಿ ಅಂತಂದರೆ ಎಷ್ಟಾಯ್ತದ ಅಷ್ಟು, ಯಾರು ನಿಮ್ಮ ಜೇಬಿಗೆ ಕೈ ಹಾಕಿ ಅಂತ ತಗೊಳ್ಳಲ್ಲ. ಆ ಅಭಿವೃದ್ಧಿನ ನೀವು ಬೆಳೆಸ್ಕೊಳ್ಳಿ. ಬೆಳೆಸ್ಕೊಂಡ್ರೆ ಆಗ ನಮ್ಮೂರು ಅಭಿವೃದ್ಧಿ ಆಯ್ತದೆ, ಆ ಮೂಲಕ ನಿಮ್ಮ ಹುಡುಗರು ಆಗ್ತಾರೆ. ಈಗ ಅವ್ರಿಗೆ ಒಂದು, ಈಗ ಒಂದು ಶಶಾಂಕ್ ಒಂದು ಇವರಿಬ್ಬರಿಗಿಂತ ಮೇಲು ಕಾರಣ ಏನು ಗೊತ್ತಾ, ಆಟದಲ್ಲ, ಮುಂದೆ ಅವನ ವಿದ್ಯಾಭ್ಯಾಸಕ್ಕೆ ಒಂದನೇದು SC ಅಂತ, ಎರಡನೇದು ಗ್ರಾಮಾಂತರ ಅಂತ, ಮೂರನೇದು ಕನ್ನಡ ಮೀಡಿಯಂ ಅಂತ. ಮೊಟ್ಟ ಮೊದಲನೇದು ಇದು ಕ್ರೀಡೆ. ಇಂಗ್ಲೀಷ್ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಕನ್ನಡ ಮೀಡಿಯಮಲ್ಲಿ ಅದರಿಂದ ಭೇದ ಭಾವ ಇಲ್ಲ. ನಾನು ನನ್ನ ಮಕ್ಕಳಿಗೆ ಸೇರಿಸಿದ ಲೆಕ್ಕ ಹೇಳ್ತೀನಿ ಕೇಳಿ. ಪರ್ಸೆಂಟೇಜ್ ಕಡಿಮೆ ಆದರೂ ಗ್ರಾಮಾಂತರದಲ್ಲಿ ಓದಿದ್ದಕ್ಕೆ ಪರ್ಸೆಂಟೇಜ್ ಕೊಡ್ತಾರೆ, ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ಪರ್ಸೆಂಟೇಜ್ ಕೊಡ್ತಾರೆ, ಕ್ರೀಡೆ ಒಳಗೆ ಅವನಿಗೆ ಪರ್ಸೆಂಟೇಜ್ ಇದೆ. ನೀವು ಓದಿಸ್ತೀನಿ ಅಂದರೆ ಎಲ್ಲಿಗೆ ಬೇಕಾದ್ರೂ ಓದಿಸ್ಬೋದು, ಅವ್ನಿಗೆ ಎಲ್ಲ ಕಡೆನೂ ರಿಯಾಯಿತಿ ಸಿಗ್ತದೆ. ಮೊದಲು ಈ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು, ಇನ್ನು ಮುಂದೆ ಹೋಗಿ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನೀವು ಅಡ್ಮಿಷನ್ ಮಾಡೋಕೆ ಹೋಗ್ತಿರಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗೋ ಮೆಡಿಕಲ್ ಕಾಲೇಜ್ಗೋ ಯಾವುದೋ ಇದಕ್ಕೆ ಕಳ್ಸೋಕೆ ಹೋಗ್ತಿರಲ್ಲ, ಅವಾಗ ಗೊತ್ತಾಗ್ತದೆ. ಎಷ್ಟೋ ಜನ ಗ್ರಾಮಾಂತರದಲ್ಲಿ ಓದಿ ಕನ್ನಡ ಮೀಡಿಯಮಲ್ಲಿ ಓದಿ ಸೀಟ್ ತಗೊಂಡಿಲ್ಲ. ನನ್ನ 2 ಮಕ್ಕಳಿಗೆ ಅದೇ ರೀತಿ ಸೀಟ್ ಸಿಕ್ಕಿದೆ. ಅದನ್ನು ನೀವು ಮನಗಾಣಬೇಕು, ತಿಳ್ಕೋಬೇಕು. ಅದನ್ನು ತಿಳ್ಕೊಂಡ್ರೆ ಆಗ ನಿಮಗೆ ಅದು ಗೊತ್ತಾಗ್ತದೆ. ಈಗ ಅವ್ನು ಚೆನ್ನಾಗಿ ಓದಿ ನಿನಗೆ ನಿನ್ನ ಖರ್ಚು ಕಡಿಮೆ ಮಾಡಿದರು. ನಿಮ್ಮದು ಈಗ ಡೊನೇಷನ್ ಕಟ್ಟಬೇಕು, 3 ಲಕ್ಷ ಕೊಡಿ, 4 ಲಕ್ಷ ಕೊಡಿ ಅಂತ. ಈಗ ಯಾವುದೋ ನಮ್ಮ ಮಗು ತಗೊಂಡೋಗಿ ಕುಂದಾಪುರದಲ್ಲಿ ಸೇರಿಸ್ತೀನಿ ಅಂದರೆ 3.5 ಕೊಡಿ, 3 ಕೊಡಿ, 2.5 ಕೊಡಿ ಅಂತ ಕೇಳ್ತಾರೆ. ನಮಗೆ ಅದಾಗಲ್ಲ, ಕೊಡೋಕ್ಕಾಗಲ್ಲ. ಅದರಿಂದ ನೀವು ಅಲ್ಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಇಲ್ಲಿ ಈಗ ಅವನು ಅವಕಾಶ ಮಾಡ್ಕೊತಾ ಇದ್ದಾನೆ, ಅವನಿಗೆ ಪ್ರೋತ್ಸಾಹ ಕೊಡಬೇಕು. ಕಡಿಮೆದು ಅವ್ನು ಮಾಡಿದ್ದಾನೆ. ಈಗ ಅದು ಅವನಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ಆ ಕಾರಣಕ್ಕೋಸ್ಕರ ಅವನೊಬ್ಬರಿಗೆ ಹೇಳ್ತಿಲ್ಲ ನಾನು, ಆ ಥರ ಉಪಯೋಗ ಮಾಡ್ಕೋಬೇಕು. ಈಗ ನಮ್ಮಲ್ಲೆಲ್ಲ ಅಂಬೇಡ್ಕರ್ ನಗರದವರೆಲ್ಲ ಭಾಳ ಉತ್ಸುಕರಾಗಿದ್ದಾರೆ, ನಾವು ನೋಡ್ತಾನೆ ಇದೀವಲ್ಲ, ಎಲ್ಲ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾರೆ, ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿದ್ದಾರೆ. ಒಳ್ಳೆಯ ಇದು ಒಳ್ಳೆಯ ಬೆಳವಣಿಗೆ. ಅದರ ಜೊತೆಗೆ ಸ್ಕೂಲಿನ ಕಡೆನೂ ನೀವು ಗಮನ ಹರಿಸ್ಬೇಕು. ನಮ್ಮ ಮಕ್ಕಳೇನೋ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾನೆ, ಸಾಯಂಕಾಲ ಮನೆಗೆ ಬರ್ತಾನೆ ಬಿಡು ಅಂತ ಅನ್ಬಾರ್ದು. ಬರ್ಬೇಕು, ನೋಡಬೇಕು. ನೋಡಿ ನಿಮ್ಮಲ್ಲಿ ಯಾರು ಏನು ಯಾವ ಥರ ಮಾಸ್ಟರ್ಗಳಿದ್ದಾರೆ, ಏನು ಮಾಡ್ತಾರೆ ಈ ಸ್ಕೂಲಲ್ಲಿ, ದಿನನಿತ್ಯದಲ್ಲಿ ಏನು ಮಾಡ್ತಾರೆ ಅಂತ ಸ್ಕೂಲು.